ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
Karnataka Express ಈ ದಿನದ ಸುದ್ದಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಹುಬ್ಬಳ್ಳಿಯಲ್ಲಿ ನಡೆದ ಅಂಜಲಿ ಅಂಬಿಗೇರ ಹತ್ಯೆಗೆ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಬಾಗಲಕೋಟೆಯ ಮುಧೋಳ ನಗರದಲ್ಲಿ ಹತ್ಯೆಯನ್ನ ಖಂಡಿಸಿ ಪ್ರತಿಭಟನೆಯನ್ನ ನಡೆಸಲಾಯಿತು. ವಿವಿಧ ಸಂಘಟನೆಯ ಕಾರ್ಯಕರ್ತರು ರಸ್ತೆಯನ್ನ ತಡೆದು ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನ ಹೊರಹಾಕಿದ್ರು. ಇನ್ನು ಆರೋಪಿಗೆ ಕಠಿಣ ಶಿಕ್ಷೆಯನ್ನ ವಿಧಿಸುವಂತೆ ಆಗ್ರಹಿಸಿದ್ರು. ಹುಬ್ಬಳ್ಳಿಯಲ್ಲಿ ಅಂಜಲಿ ಹತ್ಯೆ ಹಿಂದೆ ಗಾಂಜಾ ಡ್ರಗ್ಸ್ ಮಾಫಿಯಾ ಲಿಂಕ್ ಇದೆ ಅಂತ ಶಾಸಕ ಮಹೇಶ್ ತೆಂಗಿನಕಾಯಿ ಆರೋಪಿಸಿದ್ದಾರೆ. ರಿಪಬ್ಲಿಕ್ ಕನ್ನಡಕ್ಕೆ ಪ್ರತಿಕ್ರಿಯೆಯನ್ನ ನೀಡಿದ ಅವರು, ಹುಬ್ಬಳ್ಳಿಯಲ್ಲಿ ಡ್ರಗ್ಸ್ ಗಾಂಜಾ ಮಾಫಿಯಾ ಎಗ್ಗಿಲ್ಲದೆ ಸಾಕಿದೆ. ಇಂತಹ ಮಾಫಿಯಾಗಳಿಂದ ನಗರದಲ್ಲಿ ದುರಂತ ನಡೀತಾ ಇದೆ. ಬಂಧನ ಮಾಡದಿದ್ರೆ ಆಗದು, ಕಠಿಣ ಕ್ರಮ ಆಗ್ಲೇಬೇಕು ಅಂತ ಆಗ್ರಹಿಸಿದ್ರು.
ಇವತ್ತು ನೇಹ ಹತ್ಯೆ ಆಯಿತು, ಎಂಟತ್ತು ದಿನಗಳಿಂದ ಹೋರಾಟ ಆಯಿತು, ಅದಾದಮೇಲೆ ಬಂಧಿಸುವಂಥದ್ದಾಯಿತು. ಇವತ್ತು ಅಂಜಲಿ ಹೋರಾಟ ಆಯಿತು, ಹೋರಾಟ ಮೇಲೆ ಇವತ್ತು ಮೂವತ್ತು ನಲ್ವತ್ತು ಗಂಟೆಗಳಾದಮೇಲೆ ನೀವು ಬಂಧಿಸುವಂಥದ್ದಾಯ್ತು. ಬಟ್ ಎಂಡ್ ಎಲ್ಲಿಗೆ ಅನ್ನುವಂಥದ್ದು ಅದು ವೆರಿ ಇಂಪಾರ್ಟೆಂಟ್ ಇರುತ್ತೆ. ಇವತ್ತು ಈ ರೀತಿಯಾದಂಥ ಹಂತಕರನ್ನು ನಾವು ಕೇವಲ ಬಂಧಿಸ್ತೀವಿ, ನಾಳೆ ನೀವು ನ್ಯಾಯಾಂಗ ಕಸ್ಟಡಿಗೆ ತೊಗೊತೀರಿ, ಅದಾದಮೇಲೆ ಹದಿನೈದು ದಿವಸ ಆಗುತ್ತೆ, ಬೇಲ್ ಪ್ರೊಸೆಸ್ಸಿಗೆ ಬಂದುಬಿಡ್ತಾರೆ ಅವ್ರು ಇಮಿಡಿಯೇಟಾಗಿ. ಆದರೆ ಇದರಿಂದ ಯಾವುದೋ ಒಂದು ತಾರ್ಕಿಕ ಹಂತ ಕಾಣುವಂಥದ್ದು ಆಗೋದಿಲ್ಲ.
ಸರ್, ಏನಾಗ್ಬೇಕು ಆ್ಯಕ್ಚುಲಿ?
ನೋಡಿ, ಒಂದು ತಾರ್ಕಿಕ ಅಂತ ಕಾಣ್ಬೇಕಂದ್ರೆ ಇದಕ್ಕೆ ಈ ರೀತಿಯಾದಂಥ ಕಡಿವಾಣ ಹಾಕಬೇಕು. ಹುಬ್ಳಿಯಲ್ಲಿ ಈಗಾಗಲೇ ನಮಗೆ ಮಾಹಿತಿ ಇರ್ತಕ್ಕಂಥ ಕಾರಣ ಅಂತಾರೆ, ಮೇಜರಾಗಿ ಇವತ್ತು ಗಾಂಜಾದ ಏನು ಒಂದು ದೊಡ್ಡ ಜಾಲ ಇದೆ, ಅದರ ಜೊತೆಗೆ ಡ್ರಗ್ಸ್ಗಳದ್ದು ಏನೊಂದು ಜಾಲ ಇದೆ, ಆ ಜಾಲನೇ ಇದಕ್ಕೆ ಬಹುಮುಖ್ಯವಾಗಿಂತ ಕಾರಣ ಅನ್ನುವಂಥದ್ದು ಇವತ್ತು ಅನೇಕ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಗೊತ್ತಾಗ್ತದೆ.
ಅಂದ್ರೆ ಹುಬ್ಬಳ್ಳಿಯಲ್ಲಿ ಗಾಂಜಾ ಮತ್ತೆ ಡ್ರಗ್ಸ್ ಜಾಲ ವ್ಯಾಪಕವಾಗಿದೆಯಾ?
ಹೌದೌದು, ಡೆಫಿನೆಟ್ಲಿ ಇದ್ರ ಬಗ್ಗೆ.
ತುಮಕೂರಿನಲ್ಲಿ ಸತತ ಒಂದು ಗಂಟೆಗಳ ಕಾಲ ನಿರಂತರವಾಗಿ ಮಳೆ ಸುರಿದಿದೆ. ತುಮಕೂರು ನಗರ, ತುಮಕೂರು ಗ್ರಾಮಾಂತರ, ಗುಬ್ಬಿ, ನಿಟ್ಟೂರು ಸೇರಿದಂತೆ ಹಲವೆಡೆ ಧಾರಾಕಾರವಾಗಿ ಮಳೆಯಾಗಿದೆ. ಈ ವೇಳೆ ಮಳೆಯಿಂದಾಗಿ ವಾಹನ ಸವಾರರು ಪರದಾಡಿದ್ರು.
ಮಲೆನಾಡು ಶಿವಮೊಗ್ಗದಲ್ಲೂ ಧಾರಾಕಾರವಾಗಿ ಮಳೆಯಾಗಿದೆ. ತೀರ್ಥಹಳ್ಳಿ, ಹೊಸನಗರ, ಶಿಕಾರಿಪುರ, ಸೊರಬ ಸೇರಿದಂತೆ ಹಲವೆಡೆ ಗುಡುಗು ಸಿಡಿಲು ಸಹಿತ ಮಳೆಯಾಗಿದೆ. ಎರಡು ದಿನದಿಂದ ಮಳೆಯಾಗ್ತಾ ಇದ್ದು ರೈತರ ಮುಖದಲ್ಲಿ ಮಂದಹಾಸ ಮೂಡಿದೆ. ಇನ್ನು ಒಂದೇ ಮಳೆಗೆ ಚಿಕ್ಕಮಗಳೂರಿನ ಕಳಸಾಪುರ ಬಳಿಯ ಕೆರೆ ಭರ್ತಿಯಾಗಿದೆ. ಭಾರಿ ಮಳೆಗೆ ಕಟ್ಟೆ ತಿಮ್ಮಪ್ಪಯ್ಯನ ಕೆರೆ, ಗಾಳಿ ಹಳ್ಳಿ ಕೆರೆ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಇತ್ಯ ಲಖ್ಯಾ ಗ್ರಾಮದಲ್ಲೂ ಬತ್ತಿ ಹೋಗಿದ್ದ ಹಳ್ಳಕ್ಕೆ ಜೀವ ಕಳೆ ಬಂದಿದೆ. ಯಾದಗಿರಿ ಜಿಲ್ಲೆಯಲ್ಲಿ ಬಿರುಗಾಳಿ ಸಹಿತ ಮಳೆಯಾಗಿದೆ. ಶಹಾಪುರ ತಾಲೂಕಿನಾದ್ಯಂತ ಸತತ ಒಂದು ಗಂಟೆಗಳ ಕಾಲ ಗುಡುಗು ಮಿಂಚು ಸಹಿತ ಮಳೆ ಸುರಿದಿದೆ. ಇನ್ನು ಬಿಸಿಲಿನ ಬೇಗೆಗೆ ಬಸವಳಿದಿದ್ದ ಜನರಿಗೆ ವರುಣ ತಂಪೆರೆದಿದ್ದಾನೆ. ವರುಣನ ಆಗಮನದಿಂದ ಯಾದಗಿರಿ ರೈತ.